ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್.
ನಮೋऽस्तु ಸೂರ್ಯಾಯ ಸಹಸ್ರರಶ್ಮಯೇ ಸಹಸ್ರಶಾಖಾನ್ವಿತಸಂಭವಾತ್ಮನೆ ಸಹಸ್ರಯೋಗೋದ್ಭವಭಾವಭಾಗಿನೆ ಸಹಸ್ರಸಂಖ್ಯಾಯುಗಧಾರಿಣೇ ನಮಃ.
Astadasha shakti peethas. Hindu ಮತ ಸಂಪ್ರದಾಯದ ಪ್ರಕಾರ ಅತ್ಯಂತ ಹೆಚ್ಚು ಶ್ರದ್ಧೆ ಭಕ್ತಿಯಿಂದ ಪೂಜೆಗಳು ಸ್ವೀಕರಿಸುವ ಆದಿಪರಾಶಕ್ತಿ ರೂಪಗಳೇ ಈ ಶಕ್ತಿಪೀಠಗಳು. ಭಾರತ ದೇಶದಲ್ಲೆಲ್ಲ ವಿಸ್ತರಿಸಿರುವ ಈ ಪೀಠಗಳಿಗೆ ಪ್ರಮುಖವಾಗಿ ಅಧಿದೇವತೆ ಗೌರಿ ಅಥವಾ ಪಾರ್ವತಿ. ಸಾಮರಸ್ಯಕ್ಕೆ ಮತ್ತು ಮಾಂಗಲ್ಯ ಭಾಗ್ಯಕ್ಕೆ ಆಕೆ ಪ್ರತಿರೂಪಳು. ಪಾರ್ವತಿ ದೇವಿ ಪ್ರತಿರೂಪ ದುರ್ಗಾದೇವಿ ಶಕ್ತಿ, ಶೌರ್ಯಕ್ಕೆ ಪ್ರತೀಕ. ಮತ್ತೊಂದು ಪ್ರತಿರೂಪ ಮಹಾಕಾಳಿ, ದುಷ್ಟಶಕ್ತಿ ಸಂಹಾರಕ್ಕೆ ಪ್ರತೀಕ. ಇದಕ್ಕೆ ಸಂಬಂಧಪಟ್ಟಂತಹ ಪುರಾಣ ಕಥೆ ಇದು. ಬ್ರಹ್ಮಕುಮಾರನು ದಕ್ಷ ಪ್ರಜಾಪತಿಗೆ 27 ಜನ ಹೆಣ್ಣು ಮಕ್ಕಳು. ಇವರಲ್ಲಿ ದಾಕ್ಷಾಯಣಿ ಒಬ್ಬರು. ದಾಕ್ಷಾಯಣಿ ಪರಮೇಶ್ವರನನ್ನು ಮದುವೆ ಮಾಡಿಕೊಳ್ಳುತ್ತಾಳೆ. ಒಂದು ಸಾರಿ ಅಗ್ನಿದೇವರು ನಿರ್ವಹಿಸುತ್ತಿದ್ದ ಯಾಗಕ್ಕೆ ಬಂದ ದಕ್ಷ ಪ್ರಜಾಪತಿಯನ್ನು ನೋಡಿ ಶಿವನನ್ನು ಹೊರತುಪಡಿಸಿ ಇನ್ನು ಉಳಿದವರೆಲ್ಲ ಎದ್ದು ನಿಂತು ಗೌರವ ನೀಡುತ್ತಾರೆ. ಇದನ್ನು ಗಮನಿಸಿದ ದಕ್ಷನು ಈ ಘಟನೆಯಿಂದ ತುಂಬ ಮುಜುಗರ ಪಡುತ್ತಾನೆ. ಇದರಿಂದ ಅವಮಾನಕ್ಕೊಳಗಾದ ದಕ್ಷನು ನಿರ್ವಹಿಸುತ್ತಿದ್ದ ಯಾಗಕ್ಕೆ ಮಗಳಾದ ದಾಕ್ಷಾಯಣಿಯನ್ನು ಅಳಿಯನಾದ ಶಿವನನ್ನು ಆಹ್ವಾನಿಸುವುದಿಲ್ಲ. ದಾಕ್ಷಾಯಣಿಯು ತಂದೆಯ ಆಹ್ವಾನವಿಲ್ಲದೇ ಇದ್ದರೂ ತವರು ಮನೆಯ ಮಮಕಾರದಿಂದ ಶಿವನ ವಿರೋಧವಿದ್ದರೂ ಈ ಯಾಗಕ್ಕೆ ಹೋಗಲು ತಯಾರಾಗುತ್ತಾಳೆ. ಯಾಗಕ್ಕೆ ಹೋದಾಗ ಅಲ್ಲಿ ಅಕ್ಕ ತಂಗಿಯರಾಗಲಿ ತಂದೆ ತಾಯಿಯಿಂದಾಗಲಿ ಯಾರಿಂದಲೂ ಯಾವುದೇ ರೀತಿಯ ಗೌರವಗಳು ದಾಕ್ಷಾಯಣಿಗೆ ದೊರೆಯುವುದಿಲ್ಲ. ಇದಲ್ಲದೆ ತಂದೆಯಾದ ದಕ್ಷನು ತನ್ನ ಗಂಡನಾದ ಶಿವನನ್ನು ದೂಷಿಸುತ್ತಿದ್ದರಿಂದ ತಡೆಯಲಾಗದೆ ಆಕೆ ತನ್ನ ಬಲಗಾಲಿನ ಬೆರಳಿನ ಘರ್ಷಣೆಯಿಂದ ಉದ್ಭವವಾದ ಜ್ವಾಲೆಯಿಂದ ದಾಕ್ಷಾಯಣಿ ಆತ್ಮಾಹುತಿ ಮಾಡಿಕೊಳ್ಳುತ್ತಾಳೆ.
ಈ ವಿಚಾರವನ್ನು ತಿಳಿದ ಪರಮೇಶ್ವರನು ಕೆಂಡಾಮಂಡಲನಾಗಿ ಜಟಾಜೂಟದಿಂದ ಒಂದು ಕೂದಲನ್ನು ಎಳೆದು ನೆಲಕ್ಕೆ ಅಪ್ಪಳಿಸಿದಾಗ ಅದರಿಂದ ಉದ್ಭವವಾದ ವೀರಭದ್ರನು ದಕ್ಷನ ಯಾಗದ ಸ್ಥಳಕ್ಕೆ ಹೋಗಿ ದಕ್ಷನ ತಲೆಯನ್ನು ಕತ್ತರಿಸಿ ತಂದನು. ಅಲ್ಲಿಗೆ ಹೋದ ಪರಮೇಶ್ವರನು ಅಗ್ನಿ ಜ್ವಾಲೆಯಲ್ಲಿ ಸುಟ್ಟು ಹೋಗುತ್ತಿರುವ ದಾಕ್ಷಾಯಣಿಯ ಮೃತದೇಹವನ್ನು ಎತ್ತಿಕೊಂಡು ಪ್ರಳಯ ಭಯಂಕರವಾದ ರುದ್ರ ತಾಂಡವನ್ನು ಮಾಡಿದನು. ಶಿವನ ರುದ್ರ ತಾಂಡವದಿಂದ ಭಯಭೀತರಾದ ಪ್ರಜೆಗಳು, ದೇವಾನು ದೇವತೆಗಳು, ದಿಕ್ಪಾಲಕರು ಭಯಭೀತರಾಗಿ ವಿಷ್ಣುವನ್ನು ಕಾಪಾಡುವಂತೆ ಪ್ರಾರ್ಥನೆ ಮಾಡಿದರು. ದಾಕ್ಷಾಯಣಿಯ ಮೃತದೇಹವೇ ಶಿವನ ಕೋಪಾಗ್ನಿಗೆ ಕಾರಣವೆಂದು ತಿಳಿದ ವಿಷ್ಣುವು ತನ್ನ ಸುದರ್ಶನ ಚಕ್ರದಿಂದ ಆ ಮೃತದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿದನು. ಈ ಶರೀರದ ಭಾಗಗಳು ಭಾರತ ಮತ್ತು ಶ್ರೀಲಂಕಾ ಪ್ರದೇಶಗಳಲ್ಲಿ ಬಿದ್ದವು. ಈ ಪ್ರದೇಶಗಳೇ ಶಕ್ತಿಪೀಠಗಳಾಗಿ ಮಾರ್ಪಾಡಾಗಿವೆ. ಈ ಎರಡೂ ದೇಶಗಳಲ್ಲಿ ಇರುವ 18 ಸ್ಥಳಗಳನ್ನು astadasha shakti peethas ಎಂದು ಕರೆಯುತ್ತಾರೆ. ಆದರೆ ಕೆಲವರು 51 ಶಕ್ತಿಪೀಠಗಳಿವೆ ಎಂದು, ಮತ್ತೆ ಕೆಲವರು 108 ಶಕ್ತಿಪೀಠಗಳಿವೆ ಎಂದು ವಾದ ಮಾಡುತ್ತಾರೆ. ಆದರೆ ಜಗದ್ಗುರು ಆದಿಶಂಕರಾಚಾರ್ಯರ ವಿರಚಿತದ ಶ್ಲೋಕದ ಆಧಾರದ ಮೇಲೆ ಈ 18 ಪೀಠಗಳ ಬಗ್ಗೆ ವಿವರಣೆ ನೀಡಲು ಸಾಧ್ಯವಾದಷ್ಟು ಪ್ರಯತ್ನ ಮಾಡಿದ್ದೇವೆ. ಲಂಕಾಯಾಂ ಶಾಂಕರಿ ದೇವಿ, ಕಾಮಾಕ್ಷಿ ಕಾಂಚಿಕಾಪುರೆ, ಪ್ರದ್ಯುಮ್ನೆ ಶೃಂಖಲಾದೇವಿ, ಚಾಮುಂಡೆ ಕ್ರೌಂಚಪಟ್ಟಣೆ, ಆಲಂಪುರೆ ಜೋಗುಳಾಂಬ, ಶ್ರೀಶೈಲ ಭ್ರಮರಾಂಬಿಕಾ, ಕೊಲ್ಲಾಪುರೆ ಮಹಾಲಕ್ಷ್ಮಿ, ಮಾಹುರ್ಯೆ ಏಕವೀರಿಕಾ, ಉಜ್ಜಯಿನಾಂ ಮಹಾಂಕಾಳಿ, ಪೀಠಿಕಾಯ ಪುರುಹೂತಿಕಾ, ಓಡ್ಡನ್ನವೇ ಗಿರಿಜಾದೇವಿ, ಮಾಣಿಕ್ಯ ದಕ್ಷವಾಟಿಕೆ, ಹರಿಕ್ಷೇತ್ರೆ ಕಾಮರೂಪಿ, ಪ್ರಯಾಗೆ ಮಾಧವೇಶ್ವರಿ, ಜ್ವಾಲಾಯಾಂ ವೈಷ್ಣವೀದೇವಿ, ಗಯಾ ಮಾಂಗಲ್ಯಗೌರಿಕಾ, ವಾರಣಾಸ್ಯಾಂ ವಿಶಾಲಾಕ್ಷಿ, ಕಾಶ್ಮೀರೇತು ಸರಸ್ವತಿ. astadasha shakti peethas ಯೋಗಿನಾ ಭವತು ದುರ್ಲಭಂ, ಸಾಯಂಕಾಲೇತು ಪಠೇ ನಿತ್ಯಂ ಸರ್ವಶತ್ರು ವಿನಾಶನಂ, ಸರ್ವರೋಗಂ ಹರಂ ದಿವ್ಯಂ ಸರ್ವಸಂಪತ್ಕರಂ ಶುಭಂ. ಈ ಶ್ಲೋಕದ ಪ್ರಕಾರ astadasha shakti peethas ವಿವರಣೆ. ಟ್ರಿಂಕೋಮಲಿ ಶ್ರೀಲಂಕಾದಲ್ಲಿ ಇದೆ. ಬಿದ್ದ ಶರೀರದ ಭಾಗ ನಡುವಿನ ಭಾಗ. ಆದಿಶಕ್ತಿ ರೂಪ ಶ್ರೀ ಶಾಂಕರಿ ದೇವಿ. ಕಂಚಿ ತಮಿಳುನಾಡಿನಲ್ಲಿದೆ. ಬಿದ್ದ ಶರೀರದ ಭಾಗ ಬೆನ್ನಿನ ಭಾಗ. ಆದಿಶಕ್ತಿ ರೂಪ ಶ್ರೀ ಕಾಮಾಕ್ಷಿ ದೇವಿ.
ಪ್ರದ್ಯುಮ್ನಂ ಪಶ್ಚಿಮ ಬಂಗಾಳದಲ್ಲಿದೆ. ಬಿದ್ದ ಶರೀರದ ಭಾಗ ಹೊಟ್ಟೆಯ ಭಾಗ. ಆದಿಶಕ್ತಿ ರೂಪ ಶ್ರೀ ಶೃಂಖಲಾದೇವಿ. ಮೈಸೂರು ಕರ್ನಾಟಕದಲ್ಲಿದೆ. ಬಿದ್ದ ಶರೀರದ ಭಾಗ ಕೂದಲು. ಆದಿಶಕ್ತಿ ರೂಪ ಶ್ರೀ ಚಾಮುಂಡೇಶ್ವರಿ ದೇವಿ. ಆಲಂಪುರ್ ಆಂಧ್ರ ಪ್ರದೇಶದಲ್ಲಿದೆ. ಬಿದ್ದ ಶರೀರದ ಭಾಗ ಮೇಲಿನ ಹಲ್ಲು. ಆದಿಶಕ್ತಿ ರೂಪ ಜೋಗುಳಾಂಬಾದೇವಿ. ಶ್ರೀಶೈಲ ಆಂಧ್ರ ಪ್ರದೇಶದಲ್ಲಿದೆ. ಬಿದ್ದ ಶರೀರದ ಭಾಗ ಕತ್ತಿನ ಭಾಗ. ಆದಿಶಕ್ತಿ ರೂಪ ಶ್ರೀ ಭ್ರಮರಾಂಬಿಕಾದೇವಿ. ಕೊಲ್ಹಾಪುರ್ ಮಹಾರಾಷ್ಟ್ರದಲ್ಲಿದೆ. ಬಿದ್ದ ಶರೀರದ ಭಾಗ ಕಣ್ಣುಗಳು. ಆದಿಶಕ್ತಿ ರೂಪ ಶ್ರೀ ಮಹಾಲಕ್ಷ್ಮೀ ದೇವಿ. ನಾಂದೇಡ್ ಮಹಾರಾಷ್ಟ್ರದಲ್ಲಿದೆ. ಬಿದ್ದ ಶರೀರದ ಭಾಗ ಬಲಗೈ ಭಾಗ. ಆದಿಶಕ್ತಿ ರೂಪ ಶ್ರೀ ಏಕವೀರಿಕಾದೇವಿ. ಉಜ್ಜಯಿನಿ ಮಧ್ಯಪ್ರದೇಶದಲ್ಲಿದೆ. ಬಿದ್ದ ಶರೀರದ ಭಾಗ ಮೇಲಿನ ತುಟಿಯ ಭಾಗ. ಆದಿಶಕ್ತಿ ರೂಪ ಶ್ರೀ ಮಹಾಕಾಳಿ ದೇವಿ. ಪಿಠಾಪುರಂ ಆಂಧ್ರ ಪ್ರದೇಶ. ಬಿದ್ದ ಶರೀರದ ಭಾಗ ಎಡಗೈ ಭಾಗ. ಆದಿಶಕ್ತಿ ರೂಪ ಶ್ರೀ ಪುರುಹುತಿಕಾದೇವಿ. ಜಾಜಾಪುರ್ ಒರಿಸ್ಸಾದಲ್ಲಿದೆ. ಬಿದ್ದ ಶರೀರದ ಭಾಗ ಒಕ್ಕಳಿನ ಭಾಗ. ಆದಿಶಕ್ತಿ ರೂಪ ಶ್ರೀ ಗಿರಿಜಾದೇವಿ. ದ್ರಾಕ್ಷಾರಾಮಂ ಆಂಧ್ರ ಪ್ರದೇಶದಲ್ಲಿದೆ. ಬಿದ್ದ ಶರೀರದ ಭಾಗ ಎಡ ಗೆನ್ನೆಯ ಭಾಗ. ಆದಿಶಕ್ತಿಯ ರೂಪ ಶ್ರೀ ಶ್ರೀ ಮಾಣಿಕ್ಯಾಂಬಾದೇವಿ. ಗುವಾಹತಿ ಅಸ್ಸಾಂನಲ್ಲಿದೆ. ಬಿದ್ದ ಶರೀರದ ಭಾಗ ಯೋನಿ ಭಾಗ. ಆದಿಶಕ್ತಿ ರೂಪ ಕಾಮರೂಪಿಣಿ ದೇವಿ. ಪ್ರಯಾಗ ಉತ್ತರ ಪ್ರದೇಶದಲ್ಲಿದೆ. ಬಿದ್ದ ಶರೀರದ ಭಾಗ ಬೆರಳುಗಳು. ಆದಿಶಕ್ತಿ ರೂಪ ಶ್ರೀ ಮಾಧವೇಶ್ವರಿ ದೇವಿ. ಜ್ವಾಲ ಹಿಮಾಚಲ ಪ್ರದೇಶದಲ್ಲಿದೆ. ಬಿದ್ದ ಶರೀರದ ಭಾಗ ತಲೆ. ಆದಿಶಕ್ತಿ ರೂಪ ಶ್ರೀ ವೈಷ್ಣವಿ ದೇವಿ. ಗಯಾ ಬಿಹಾರದಲ್ಲಿದೆ. ಬಿದ್ದ ಶರೀರದ ಭಾಗ ಎದೆಯ ಭಾಗ. ಆದಿಶಕ್ತಿ ರೂಪ ಶ್ರೀ ಸರ್ವಮಂಗಳಾದೇವಿ. ವಾರಣಾಸಿ ಉತ್ತರ ಪ್ರದೇಶದಲ್ಲಿದೆ. ಬಿದ್ದ ಶರೀರದ ಭಾಗ ಕೈ ಮಣಿಕಟ್ಟಿನ ಭಾಗ. ಆದಿಶಕ್ತಿ ರೂಪ ಶ್ರೀ ವಿಶಾಲಾಕ್ಷಿ ದೇವಿ. ಕಾಶ್ಮೀರ ಬಿದ್ದ ಶರೀರದ ಭಾಗ ಬಲಗೈ. ಆದಿಶಕ್ತಿ ರೂಪ ಶ್ರೀ ಸರಸ್ವತಿ ದೇವಿ. ಇವುಗಳಲ್ಲಿ ಕಾಮಾಖ್ಯ, ಗಯಾ, ಉಜ್ಜಯಿನಿಯ ಶಕ್ತಿಪೀಠಗಳು ಅತ್ಯಂತ ಶಕ್ತಿಶಾಲಿ ಪೀಠಗಳು ಎಂದು ಹೇಳುತ್ತಾರೆ. ಈ ಮೂರು ಪೀಠಗಳು ಸೃಷ್ಟಿ, ಸ್ಥಿತಿ, ಲಯಕ್ಕೂ ಪ್ರತಿರೂಪಗಳು ಎಂದು ಹೇಳಲಾಗುತ್ತದೆ.
ಕಾಮರೂಪಿ ದೇವಿ, ಸರ್ವಮಂಗಳಾದೇವಿ, ಮಂಗಳಗೌರಿ, ಮಹಾಕಾಳಿಗೆ ಪ್ರತಿರೂಪಗಳಾಗಿವೆ. ಅಷ್ಟಶಕ್ತಿ ಪೀಠಗಳಲ್ಲಿ ಕಂಚಿ ಕಾಮಾಕ್ಷಿ, ಮಧುರ ಮೀನಾಕ್ಷಿ, ಕಾಶಿ ವಿಶಾಲಾಕ್ಷಿ ಅತ್ಯಂತ ಪ್ರಭಾವಶಾಲಿಯಾದವುಗಳು. ಈ ಶಕ್ತಿಪೀಠಗಳ ಇತಿಹಾಸದ ಬಗ್ಗೆ ತಿಳಿದುಕೊಂಡೆವು. ಈಗ ಪ್ರತಿಯೊಂದು ಕ್ಷೇತ್ರದ ಸ್ವಾರಸ್ಯಕರವಾದ ಅದ್ಭುತ ವಿಚಾರಗಳನ್ನು ಮುಂದಿನ ಭಾಗದಲ್ಲಿ ಕೂಲಂಕುಷವಾಗಿ ತಿಳಿದುಕೊಳ್ಳೋಣ. ಈ ವಿಚಾರಗಳೇ ಅಲ್ಲದೆ ಇನ್ನೂ ಅನೇಕ ಮಹತ್ವವಾದ ವಿಷಯಗಳನ್ನು ನಿಮಗೆ ನಾವು ತಿಳಿಸುತ್ತೇವೆ. ದಯಮಾಡಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಲಹೆ ಸೂಚನೆಗಳನ್ನು ತಿಳಿಸಿ. ಧನ್ಯವಾದಗಳು.
ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.